ಮೀನರಾಶಿಯವರಿಗೆ ಈ ರಾಹು ಕೇತುವಿನ ಬದಲಾವಣೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದೆ ಅನ್ನೋದನ್ನು ನೋಡೋಣ. ತುಂಬ ಮುಖ್ಯವಾದ ವಿಚಾರ ಮೀನರಾಶಿಯವರು ಗಮನದಲ್ಲಿಟ್ಕೋಬೇಕು. ಯಾಕಂದರೆ ಇಷ್ಟು ದಿನ ರಾಹು ಇದ್ದದ್ದು ನಿಮ್ಮ ರಾಶಿಯಲ್ಲೇ, ಕೇತು ಏಳನೇ ಮನೇಲಿ ಕೂತ್ಕೊಂಡಿದ್ದ ಕನ್ಯಾ ರಾಶಿಯಲ್ಲಿ, ಮೀನರಾಶಿಯಲ್ಲಿ ರಾಹು ಇದ್ದ. ರಾಹು ನಿಮ್ಮ ರಾಶಿಗೆ ಬಂದ ಮೇಲೆ, ಜೊತೆಗೆ ಅದಕ್ಕಿಂತ ಮುಂಚೆ ಸಾಡೆ ಸಾತ್ ಬೇರೆ ನಡೀತಾ ಇತ್ತು, ಗುರು ಬೇರೆ ಮೂರನೇ ಮನೇಲಿದ್ದ. ಈ ರಾಹು ನಿಮ್ಮ ರಾಶಿಯಲ್ಲಿ ಬಂದು ಇರೋ ಕಷ್ಟದ ನಡುವೆ ಇನ್ನೊಂದಿಷ್ಟು ಗೊಂದಲಗಳು, ಇನ್ನೊಂದಿಷ್ಟು ಕನ್ಫ್ಯೂಷನ್ಗಳು. ನೋಡಿ, ರಾಹು ಬಂದಾಗ ಅಪವಾದಗಳು ಬರುತ್ತೆ, ಯಾರಾದರೂ ಅಷ್ಟೇ ಗಮನದಲ್ಲಿಟ್ಕೊಳ್ಳಿ. ಈ 1.5 ವರ್ಷವನ್ನು ಒಂದ್ಸಲ ಮೆಲುಕು ಹಾಕಿ ನಿಮ್ಗನ್ಸುತ್ತೆ ಸಾಡೆ ಸಾತ್ನಿಂದನೇ ನನಗಿಷ್ಟೆಲ್ಲ ಸಮಸ್ಯೆ ಆಗಿದ್ದು ಅಂಥೇಳಿ. ಸಾಡೆ ಸಾತ್ನಿಂದನೂ ಸಮಸ್ಯೆ ಆಗುತ್ತೆ, ಇಲ್ಲ ಅಂತಲ್ಲ. ಸಾಡೆ ಸಾತ್ 12ನೇ ಮನೇಲಿದ್ದಾಗ ಮೊದಲ ಹಂತದಲ್ಲಿ ಹಣಕಾಸಿನ ವಿಷಯದಲ್ಲಿ ಖರ್ಚುಗಳು ಮತ್ತು ಕಾಲು ನೋವಿನ ಸಮಸ್ಯೆ ಈ ಥರದ್ದೆಲ್ಲ ಉಂಟಾಗುತ್ತೆ. ಬಂಧುಗಳಲ್ಲಿ ವಿರೋಧ ಕೂಡ ಆಗುತ್ತೆ. ಆದರೆ ರಾಹು ನಿಮ್ಮ ರಾಶಿಗೆ ಬಂದ ಮೇಲೆ ಈ ಕಳೆದ ಒಂದು ವರ್ಷಗಳಲ್ಲಿ ಸುತ್ತಮುತ್ತಲ ಜನ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವರು, ಬಂಧುಗಳು, ನೆಂಟರಾಗಿರಬಹುದು, ಸ್ನೇಹಿತರಾಗಿರ್ಬೋದು, ಇವರುಗಳ ಮಧ್ಯೆ, ಸಮಾಜದ ಮಧ್ಯದಲ್ಲಿ ನೀವು ಏನೂ ತಪ್ಪು ಮಾಡದೆ ಹೋದರೂ ಕೂಡ ತಪ್ಪಿತಸ್ಥರ ರೀತಿಯಲ್ಲಿ ನಿಂತ್ಕೊಳ್ಳೋದು, ನಿಮ್ಮ ಬಗ್ಗೆ ಏನಾದರೂ ಒಂದು ಬ್ಯಾಡ್ ನೇಮ್ ಕ್ರಿಯೇಟ್ ಮಾಡುವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳಿಂದಾಗಿ ಮನಸ್ಸಿಗೆ ಸಾಕಷ್ಟು ತೊಂದರೆಗಳು, ಅಂದರೆ ಮನಸ್ಸಿಗೆ ಒಂಥರ ತುಂಬ ಬೇಜಾರು, ಬೇಸರಗಳು ಆಗಿಬಿಟ್ಟಿದೆ. ಸಪ್ತಮದ ಕೇತು ಜೀವನದಲ್ಲಿ ಸಾಕಪ್ಪ ಈ ಜೀವನ ಅನ್ನೋ ರೀತಿಯಲ್ಲಿ ವೈರಾಗ್ಯವನ್ನು, ವಿರಕ್ತಿಯನ್ನು ಉಂಟು ಮಾಡಿಬಿಡ್ತಾನೆ. ಇದರ ಜೊತೆಗೆ ಮೊದಲೇ ಕಷ್ಟಗಳು, ಅದರಲ್ಲಿ ಗೊಂದಲಗಳು ಬೇರೆ. ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳುವಂಥ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು, ಆಮೇಲೆ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಗೊತ್ತಾಗ್ತಿಲ್ಲ. ಯಾಕಂದರೆ ಎಲ್ಲರ ಮೇಲೂ ಅನುಮಾನ ಶುರುವಾಗ್ಬಿಟ್ಟಿತ್ತು ರಾಹು ನಿಮ್ಮ ರಾಶಿಗೆ ಬಂದ ಮೇಲೆ. ಯಾಕಂದರೆ ಒಬ್ಬೊಬ್ಬರ ನಡವಳಿಕೆಗಳು ಒಂದು ರೀತಿ ವಿಚಿತ್ರ ಅನ್ನಿಸ್ತಿತ್ತು. ಯಾರ್ಯಾರನ್ನ ತುಂಬ ಒಳ್ಳೆಯವರು ಅಂದ್ಕೊಂಡಿದ್ರಿ ಅವ್ರ ಬಗ್ಗೆ ಎಲ್ಲ ಅನುಮಾನ ಬರೋಕ್ಕೆ ಶುರು ಆಯ್ತು. ಯಾಕಂದರೆ ಅವರು ಕೂಡ ನಿಮ್ಮ ವಿಚಾರದಲ್ಲಿ ಒಂದು ರೀತಿ ಬೇರೆ ಥರನೇ ನಡ್ಕೊಳ್ಳೋಕೆ ಶುರು ಮಾಡಿದರು. ಹೀಗೆ ನಾನಾ ವಿಧದ ತೊಂದರೆಗಳು, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಈ ಥರ ಎಲ್ಲ ಸಾಕಷ್ಟು ಸಮಸ್ಯೆಗಳು ರಾಹುವಿನಿಂದಾಗಿ ಮೀನರಾಶಿಯವರು ಫೇಸ್ ಮಾಡಿದ್ದೀರ ಈ ಕಳೆದ ಒಂದು ವರ್ಷದಲ್ಲಿ. ಏನಪ್ಪ ಅಂದರೆ, ರಾಹು ಯಾವ ಮನೆಗೆ ಹೋಗ್ತಾನೆ ಅನ್ನೋದು ಅಲ್ಲ ಮಾತು, ನಿಮ್ಮ ಮನೆಯನ್ನು ಬಿಟ್ಟು ಹೋಗ್ತಾ ಇದ್ದಾನೆ, ಅದೇ ತುಂಬ ಮುಖ್ಯ. ನಿಮ್ಮ ರಾಶಿಯನ್ನು ಬಿಟ್ಟು ಕುಂಭ ರಾಶಿಗೆ ಬರ್ತಾ ಇದ್ದಾನೆ. ಎಲ್ಲ ಗ್ರಹಗಳು ಪ್ರದಕ್ಷಿಣಾಕಾರದಲ್ಲಿ ಹೋದರೆ ರಾಹುಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರವನ್ನು ಮಾಡ್ತಾರೆ. ನಿಮ್ಮ ರಾಶಿಯ ನಂತರ ಇರೋದು ಮೇಷ. ಆದರೆ ರಾಹು ಹಿಂದಿನ ಮನೆಯಿಂದ ಹಿಂದಿನ ಮನೆಯಿಂದ ಹೋಗ್ತಾ ಹೋಗ್ತಾನೆ. ಹಾಗಾಗಿ ನಿಮ್ಮ ರಾಶಿಯಿಂದ ಕುಂಭರಾಶಿಗೆ ಬಂದಿದ್ದಾನೆ. ಕುಂಭರಾಶಿಗೆ ಬಂದ ಮೇಲೆ ಈಗ ರಾಹು ನಿಮ್ಮ ರಾಶಿಯನ್ನು ಬಿಟ್ಟಾಯಿತು. ಅಂದರೆ ನಿಮಗೇನೋ ಒಂದು ರೀತಿಯ ಒಂದು ನೆಗೆಟಿವ್ ಎನರ್ಜಿ ಹಿಡ್ಕೊಂಡಿತ್ತು, ನಿಮ್ಮನ್ನು ಬಿಡ್ತು ಅನ್ನೋ ರೀತಿಯಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಇಷ್ಟು ದಿನಗಳವರೆಗೆ ಒಂದು ಗೊಂದಲ ಇತ್ತು. ಆ ಗೊಂದಲ ದೂರವಾಗುತ್ತೆ. ಬಿಸ್ನೆಸ್ ವಿಚಾರವಾಗಲಿ, ಹಣಕಾಸಿನ ವಿಚಾರದಲ್ಲಾಗಲಿ ಏನಾದರೂ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಆಗ್ತಿರಲಿಲ್ಲ ಇಷ್ಟು ದಿನ. ಅಂದರೆ ತುಂಬ ಕನ್ಫ್ಯೂಷನ್ಸ್ಗಳಾಗ್ತಿತ್ತು. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಸ್ಥಿರವಾದ ನಿರ್ಧಾರವನ್ನು ತಗೊಳ್ತೀರ. ಕೆಲವು ವ್ಯಕ್ತಿಗಳ ಬಗ್ಗೆ ಜಡ್ಜ್ ಮಾಡೋಕ್ಕಾಗ್ತಿರಲಿಲ್ಲ. ಯಾಕಂದರೆ ಮೀನರಾಶಿ ಅನ್ನೋದೇ ದ್ವಿಸ್ವಭಾವ ರಾಶಿ. ಎರಡು ವಿಚಾರಗಳ ಮಧ್ಯದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿರ್ತೀರ. ಅಂದರೆ ಇದು ಸರಿನಾ, ಇದು ತಪ್ಪ, ಇದು ಓಕೆನಾ, ಇದು ಬೇಡವಾ, ಈ ಥರದ್ದು ಎರಡು ಥರದ ಸ್ವಭಾವಗಳು ನಿಮಗೆ ಕಾಡ್ತಾ ಇರುತ್ತೆ. ಇದ್ರ ಮಧ್ಯದಲ್ಲಿ ರಾಹು ಬಂದಾಗ ಇನ್ನೊಂದಿಷ್ಟು ಗೊಂದಲಗಳು. ಆದರೆ ರಾಹುವಿನ ಬಿಡುಗಡೆಯಿಂದಾಗಿ ಈ ಗೊಂದಲಗಳು ಇನ್ನು ಮುಂದೆ ಇರೋದಿಲ್ಲ. ವ್ಯಕ್ತಿಗಳನ್ನು ಜಡ್ಜ್ ಮಾಡುವಂಥ ವಿಚಾರದಲ್ಲಿ, ಡಿಸಿಷನ್ಸ್ಗಳನ್ನ ತಗೊಳ್ಳೋಂಥ ವಿಚಾರದಲ್ಲಿ ಯಾವುದೇ ಮಿಸ್ಟೇಕ್ ಆಗದೇ ಇರೋ ಹಾಗೆ ನೋಡ್ಕೊಳ್ತೀರ. ಇದು ಒಂದು ವಿಚಾರ. ಆದರೆ ರಾಹು 12ನೇ ಮನೆಗೆ ಹೋಗ್ತಾ ಇರೋದ್ರಿಂದ ಯಾರ್ಯಾರೆಲ್ಲ ಮೀನರಾಶಿಯವರು ವಿದೇಶಕ್ಕೆ ಹೋಗಬೇಕು, ವಿದೇಶದಲ್ಲಿ ವಾಸ ಮಾಡುವಂಥದ್ದು ಅಥವಾ ವಿದೇಶದಲ್ಲಿ ಉದ್ಯೋಗವನ್ನು ಪಡೆಯಬೇಕು, ವಿದೇಶದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂಥೇಳಿ ಯಾರ್ಯಾರೆಲ್ಲ ಪ್ರಯತ್ನ ಮಾಡ್ತಿದ್ರೋ ಆ ವಿಚಾರದಲ್ಲಿ ಶುಭ ಫಲವನ್ನು ರಾಹು ಕೊಡ್ತಾ ಇದ್ದಾನೆ. 12ನೇ ಮನೆ ಅಂದ್ರೇ ವಿದೇಶ, ರಾಹು ಅಂದ್ರೇ ಸಂಚಾರ ಮಾಡ್ತಾ ಇರೋದು. ಹಾಗಾಗಿ ವಿದೇಶಕ್ಕೆ ಹೋಗೋದಕ್ಕೆ ರಾಹು ನಿಮಗೆ ತುಂಬ ಒಂದು ಅನುಕೂಲವನ್ನು ಮಾಡಿಕೊಡ್ತಾನೆ. ಇನ್ನು ರಾಹುವಿನ ದೃಷ್ಟಿ ಯಾವ್ಯಾವ ಮನೆಗೆ ಇದೆ? ರಾಹುವಿನ ದೃಷ್ಟಿ ಮಿಥುನ ರಾಶಿಯ ಮೇಲಿದೆ. ಮಿಥುನ ರಾಶಿ ನಿಮಗೆ ನಾಲ್ಕನೇ ಮನೆ. ನಾಲ್ಕನೇ ಮನೆ ಅಂದರೆ ಮಾತೃಸ್ಥಾನ, ಮನಃಶಾಂತಿ, ಆಸ್ತಿ, ಮನೆ, ಭೂಮಿ ವಿಚಾರ. ಹೌದು, ನಾಲ್ಕನೇ ಮನೆ ಮೇಲೆ ರಾಹು ದೃಷ್ಟಿ ಬಿತ್ತು ಅಂದರೆ ಓ ಹಾಗಿದ್ರೆ ಇವುಗಳಿಗೆಲ್ಲ ತೊಂದರೆನಾ? ಇಲ್ಲ. ಯಾಕಂದರೆ ರಾಹುವಿನ ದೃಷ್ಟಿ ನಾಲ್ಕನೇ ಮೇಲೆ ಬಿದ್ದಿದ್ರೂ ಕೂಡ, ನಾಲ್ಕನೇ ಮನೆ ಮೇಲೆ ಬಿದ್ದಿದ್ರೂ ಕೂಡ ನಾಲ್ಕನೇ ಮನೆಯಲ್ಲಿ ಈಗಾಗಲೇ ಶುಭಗ್ರಹ ಇದ್ದಾನೆ. ಯಾರಿದ್ದಾರೆ? ಗುರು ಇದ್ದಾನೆ. ನಿಮ್ಮ ರಾಶ್ಯಾಧಿಪತಿ ಗುರುನೇ ಚತುರ್ಥ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಹಾಗಾಗಿ ಆ ಭಾವದ ಒಂದು ಶ್ರೇಷ್ಠತೆ, ಆ ಭಾವದ ಶುಭ ಫಲವನ್ನು ಅವನು ಬಿಟ್ಟುಕೊಡೋದೇ ಇಲ್ಲ. ತಾಯಿಯ ವಿಚಾರದಲ್ಲಿ ಸ್ವಲ್ಪ ಆತಂಕ ಆಗುತ್ತೆ, ಒಂಚೂರು ಹುಷಾರು ತಪ್ಬೋದು, ಸ್ವಲ್ಪ ದಿನ ಆತಂಕ ಆಗ್ಬೋದು, ಬಟ್ ಬೇಗ ಹುಷಾರಾಗ್ತಾರೆ. ಆಸ್ತಿ ವಿಚಾರದಲ್ಲಿ ಯಾವುದೋ ಒಂದು ಪ್ರಾಪರ್ಟಿ ತೊಗೋಬೇಕು ಅಂತ ಹೋಗ್ತೀರಾ, ಸೆಟ್ ಆಗ್ತಾ ಇರೋದಿಲ್ಲ. ಎಷ್ಟು ಕಡೆ ನೀವು ಪ್ರಾಪರ್ಟಿ ನೋಡಿದ್ರು ಯಾವುದು ಸೆಟ್ ಆಗ್ತಾ ಇರೋದಿಲ್ಲ. ಕೊನೆಗೆ ಅನಿಸುತ್ತೆ, ಅಯ್ಯೋ ನನಗೆ ಯಾಕೋ ಯಾವುದು ಪ್ರಾಪರ್ಟಿ ತೊಗೊಳಕ್ಕೆ ಆಗಲ್ವೇನೋ, ನನಗೆ ಆ ಯೋಗನೇ ಇಲ್ವೇನೋ ಅನ್ನೋಷ್ಟು ಬೇಜಾರಾಗುತ್ತೆ. ಆ ಬೇಜಾರಾಗೋ ಟೈಮ್ಗೆ ನಿಮಗೆ ಒಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕತ್ತೆ. ಆ ಥರ ಅಂದರೆ ಪ್ರಾಬ್ಲಮ್ ಬರಲ್ಲ ಅಂತಲ್ಲ, ಬರುತ್ತೆ, ಗುರು ಅದನ್ನು ನಿವಾರಣೆ ಮಾಡಿಬಿಡ್ತಾನೆ. ಇನ್ನು ಆಗಾಗ ಸ್ವಲ್ಪ ಬೇಸರಗಳಾಗುತ್ತೆ, ಮತ್ತು ಆ ಬೇಸರಗಳು ತಕ್ಷಣ ಕ್ಲಿಯರ್ ಆಗಿಬಿಡುತ್ತೆ. ಹಾಗಾಗಿ ರಾಹುವಿನ ದೃಷ್ಟಿಯಿಂದ ಸ್ವಲ್ಪ ಆ ವಿಚಾರದಲ್ಲಿ ಒಂದಿಷ್ಟು ಬದಲಾವಣೆಗಳು, ಒಳ್ಳೆಯದು ಕೆಟ್ಟದ್ದು ಎರಡೂ ಆಗ್ತಾ ಇರುತ್ತೆ. ಇನ್ನು ರಾಹುಗ್ರಹ ನಾಲ್ಕನೇ ಮನೆ ನೋಡೋದ್ರಿಂದ ನಿಮಗೆ ಸ್ವಲ್ಪ ಭಯ ಆಗ್ತಾರೆ. ಯಾಕಂದರೆ ಗುರು ನಿಮ್ಮ ರಾಶ್ಯಾಧಿಪತಿನೇ ಅಲ್ವಾ, ಹಾಗಾಗಿ ರಾಶ್ಯಾಧಿಪತಿ ಮೇಲೆ ಗುರು ರಾಹು ದೃಷ್ಟಿ ಬಿದ್ದಾಗ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಜ್ವರ ಬರುವಂಥದ್ದು. ಈಗ ಸಣ್ಣ ಪುಟ್ಟ ಜ್ವರಗಳು ಬಂದಾಗ, ಬಟ್ ಏನಂದರೆ ಜ್ವರ ಬರೋದು ಓಕೆ, ಆರೋಗ್ಯ ಸ್ವಲ್ಪ ಹಾಳಾಗುತ್ತೆ ಓಕೆ, ಆದರೆ ಆದಷ್ಟು ಚಿಕ್ಕ ವಿಷಯನ ನೀವು ದೊಡ್ಡದಾಗಿ ಯೋಚನೆ ಮಾಡೋದು. ಅಂದರೆ ನನಗೇನಾದರೂ ಆಗ್ಬಿಡುತ್ತೇನೋ, ನನಗೇನೋ ದೊಡ್ಡ ಮಟ್ಟದ ಒಂದು ಹೆಲ್ತ್ ಇಶ್ಯೂ ಇದೆಯೇನೋ, ಈ ಥರ ಎಲ್ಲ ಅಂದ್ಕೊಳ್ಳೋದು ಆಗುತ್ತೆ. ಅಂದರೆ will power ಕಮ್ಮಿ ಆಗುತ್ತೆ. ಆ ಥರ ಏನು ಅಂದ್ಕೋಬೇಡಿ. ಗುರು ಶುಭ ಸ್ಥಾನದಲ್ಲಿ, ಗುರುಬಲ ಇಲ್ಲದಿದ್ದಾಗ, ಗುರುವಿನ ಅನುಗ್ರಹ ಇಲ್ಲ, ಒಂದು ಕಡೆ ರಾಹು ರಾಶಿಯಲ್ಲಿ, 12ನೇ ಮನೆಯಲ್ಲಿ ಶನಿ, 7.5 ಶನಿ, ಎಲ್ಲ ಸಂದರ್ಭದಲ್ಲೇ ನೀವಿಷ್ಟು ಗಟ್ಟಿಯಾಗಿದ್ದವರು ಈಗ ಅಟ್ಲೀಸ್ಟ್ ಗುರು ನಿಮ್ಮನ್ನು ಕಾಪಾಡ್ತಾ ಇದ್ದಾನೆ, ರಾಹು ಬಿಟ್ಟು ಹೋಗಿದ್ದಾನೆ. ಇನ್ನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯದನ್ನೇ ಕಾಣ್ತೀರಾ. 7.5ಕ್ಕೆ ಮಾತ್ರ ನೀವು ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ತಾ ಇರಿ. ಇನ್ನು ಮನೆ ಕಟ್ಟಬೇಕು ಅಂತ ಅಂದ್ಕೊಳ್ಳುವಂಥ ಸಂದರ್ಭದಲ್ಲಿ, ಅಂದರೆ ಮನೆ ಕಟ್ಟಲಿಕ್ಕೆ ಮನಸ್ಸು ಮಾಡ್ತೀರ ತುಂಬ ಜನ ಮೀನರಾಶಿಯವರು. ಯಾಕೆಂದರೆ ನಾಲ್ಕನೇ ಮನೆಗೆ ಗುರು ಬಂದಿರೋದ್ರಿಂದ ಮನೆ ಕಟ್ಟಬೇಕು, ಮನೆ ತಗೋಬೇಕು ಅಂತೆಲ್ಲ ಯೋಚನೆ ಮಾಡ್ತಾರೆ. ಬಟ್ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಸಾಕಷ್ಟು ವಿಘ್ನಗಳು, ಅಡೆತಡೆಗಳು ಬರುತ್ತೆ. ನೀವು ಅಂದ್ಕೊಂಡಿದ್ದು ಟೈಮಿಗೆ ಕಟ್ಟೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ವಿಘ್ನಗಳು, ಅಡಚಣೆಗಳನ್ನು ರಾಹು ಉಂಟು ಮಾಡ್ತಾನೆ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಆರನೇ ಮನೆಗೆ ರಾಹುವಿನ ದೃಷ್ಟಿ ಇದೆ, ಆರನೇ ಮನೆಯಲ್ಲಿ ಕೇತು ಇದ್ದಾನೆ. ಹಾಗಾಗಿ ಉದ್ಯೋಗದ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ. ಆರನೇ ಮನೆಗೆ ರಾಹು ದೃಷ್ಟಿ ಇರೋದ್ರಿಂದ ಮೊದಲೇ ಹೇಳಿದೆ, ಉದ್ಯೋಗದ ನಿಮಿತ್ತ ವಿದೇಶಕ್ಕೆ ಹೋಗುವಂತಹ ಯೋಗ ಬರುತ್ತೆ. ಹಾಗೆ ಉದ್ಯೋಗದಲ್ಲಿ ಏನಾದರೂ ಒಂದು ಬದಲಾವಣೆಗಳು ಉಂಟಾಗುತ್ತೆ. ಯಾವ ಥರ ಬದಲಾವಣೆಗಳು ಅಂತಂದರೆ ಪ್ರಮೋಷನ್ ಆಗಬಹುದು ನಿಮಗೆ ಕೆಲಸದಲ್ಲಿ. ಹಾಗೆ ಇಷ್ಟು ದಿನ ಕೆಲಸದಲ್ಲಿ ತುಂಬ ಕಷ್ಟ ಇತ್ತು ಅಂದರೆ ಸ್ವಲ್ಪ ಆ ಕಷ್ಟಗಳು ಕಡಿಮೆ ಆಗುವಂಥದ್ದು, ಪ್ರಮೋಷನ್ ಜೊತೆಗೆ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಈ ರೀತಿ ಉದ್ಯೋಗದಲ್ಲಿ ಒಳ್ಳೆ ಬದಲಾವಣೆಗಳಾಗುತ್ತೆ. ಆರನೇ ಮನೆ ಕೇತು ಕೂಡ ನಿಮಗೆ ಉದ್ಯೋಗದ ವಿಚಾರದಲ್ಲಿ ಶುಭವನ್ನೇ ಉಂಟು ಮಾಡ್ತಾನೆ. ಇನ್ನು ಕೆಲಸಗಳು ಯಾವುದ್ಯಾವುದೆಲ್ಲ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ರಿ, ಯಾಕೆಂದರೆ ಡಿಸಿಷನ್ಸ್ ತಗೊಳಕ್ಕಾಗ್ದಿರ ಎಷ್ಟೋ ಕೆಲಸಗಳನ್ನ ನೀವು ಸ್ಟಾಪೇ ಮಾಡಿಬಿಟ್ಟಿದ್ರಿ, ಶುರು ಮಾಡೋದೇ ಬೇಡ ಅಂದ್ಕೊಂಡಿದ್ರಿ. ಆದರೆ ಅಂಥ ಕೆಲಸಗಳ ವಿಚಾರದಲ್ಲಿ ಸರಿಯಾದ ನಿರ್ಧಾರವನ್ನು ತಗೊಂಡು ಕೆಲಸಗಳನ್ನು ಮತ್ತೆ ಶುರು ಮಾಡುವಂಥ ಸಾಧ್ಯತೆಗಳಿದೆ. ಆರನೇ ಮನೆಯಲ್ಲಿ ಕೇತು ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಶತ್ರುಗಳ ಬಾಧೆ ಕಡಿಮೆ ಆಗುತ್ತೆ. ಯಾರ್ಯಾರು ನಿಮಗೆ ಶತ್ರುಗಳಿದ್ರು, ಪದೇ ಪದೇ ನಿಮಗೆ ತೊಂದರೆ ಕೊಡ್ತಿದ್ರು, ಕೆಲವರು ಗೊತ್ತಾಗೋ ಥರ ತೊಂದರೆ ಕೊಡ್ತಾರೆ, ಕೆಲವರು ಗೊತ್ತಾಗದೇ ಇರೋ ಥರ ತೊಂದರೆಗಳು ಕೊಡ್ತಾರೆ. ಆ ಥರ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ, ಶತ್ರುಗಳ ಕಾಟ ಕಡಿಮೆ ಆಗುತ್ತೆ. ನಮ್ಗೆ ಯಾರೂ ಶತ್ರುಗಳಿಲ್ಲಪ್ಪ, ಶತ್ರುಗಳು ಅಂತ ನಾವು ಕರೆಯೋದೇ ಇಲ್ಲ, ನಾನು ಹೇಳೋದಿಷ್ಟೆ. ಆದರೆ ನಮ್ಮನ್ನು ಕೆಲವರು ಶತ್ರುಗಳ ಥರನೇ ನೋಡ್ತಾ ಇರ್ತಾರೆ. ಕೆಲವು ವ್ಯಕ್ತಿಗಳಿರ್ತಾರೆ, ನೀವು ಎಷ್ಟೇ ಒಳ್ಳೆಯವರಾಗಿ, ನೀವೆಷ್ಟೇ ಒಳ್ಳೆತನದಲ್ಲಿ ಅವರನ್ನು ಸರಿ ಮಾಡಬೇಕು ಅಂದ್ಕೊಂಡ್ರು ಅವರ ಗುಣ, ಅವರ ಸ್ವಭಾವ ಬಿಟ್ಟು ಹೊರಗಡೆ ಬರೋದೇ ಇಲ್ಲ. ಅವರ ಸ್ವಭಾವದಲ್ಲೇ ಕೊನೆಯವರೆಗೂ ಇರ್ತಾರೆ. ಅಂಥವ್ರನ್ನ ನೀವು ಬದಲಾಯಿಸೋಕ್ಕಾಗಲ್ಲ. ಆದರೆ ಅಂಥವರಿಂದ ನೀವು ಹುಷಾರಾಗಿರಬೇಕು ಅಂದಾಗ ಕೆಲವೊಂದು ಪೂಜೆ ಪರಿಹಾರಗಳನ್ನ ಮಾಡ್ಕೋಬೇಕಾಗತ್ತೆ. ಭಗವಂತನ ಒಂದು ಅನುಗ್ರಹ ನಮಗಿರಲೇಬೇಕಾಗತ್ತೆ.
ಇನ್ನು 8ನೇ ಮನೆಗೆ ರಾಹು ದೃಷ್ಟಿ ಇದೆ. ಅಷ್ಟಮ ಸ್ಥಾನಕ್ಕೆ ರಾಹು ದೃಷ್ಟಿ ಅಂದರೆ ತುಲಾ ರಾಶಿಗೆ ರಾಹು ದೃಷ್ಟಿ ಇರೋದ್ರಿಂದ ಸಡನ್ನಾಗಿ ದುಡ್ಡು ನಿಮಗೆ ಲಾಸ್ ಆಗುವಂಥದ್ದು, ಸಡನ್ನಾಗಿ ದುಡ್ಡು ಕಳುವಾಗುವಂಥದ್ದಾಗತ್ತೆ. ಅಂದರೆ 8ನೇ ಮನೆ ಅಂದರೆ ಸಡನ್ನಾಗಿ ಆಗುವಂತಹ ಕೆಲವು ಶಾಕ್ಗಳನ್ನು ಕೊಡುವಂಥದ್ದಾಗತ್ತೆ. 8ನೇ ಮನೆಗೆ ರಾಹು ದೃಷ್ಟಿ ಇರೋದ್ರಿಂದ ನಿಮ್ಮ ಅಂದರೆ ಎಲ್ಲೋ ಒಂದು ಕಡೆ ದುಡ್ಡಿಟ್ಟಿರ್ತೀರ, ಕಳೆದು ಹೋಗುವಂಥದ್ದು, ದುಡ್ಡು ತಗೊಂಡು ಎಲ್ಲೋ ಹೋಗ್ತಿರ್ತೀರ, ಎಲ್ಲೋ ಮಿಸ್ ಆಗುವಂಥದ್ದು, ಕಳ್ತನ ಆಗುವಂಥದ್ದು, ಅಥವಾ ಒಡವೆನೆಲ್ಲೋ ಇಟ್ಟು ಮರೆತು ಅದು ಇನ್ಯಾರೋ ತಗೊಳ್ಳೋವಂಥದ್ದು, ಈ ರೀತಿಯಲ್ಲಾಗುತ್ತೆ. ಯಾವುದೋ ಅಂಗಡಿಗೆ ಹೋಗ್ತೀರಾ, ಏನೋ ಶಾಪಿಂಗಿಗೆ ಹೋಗ್ತೀರಾ, ತುಂಬ ಕಾಸ್ಟ್ಲಿ ಮೊಬೈಲು ಅಥವಾ ಯಾವುದೋ ಒಂದು ಕಾಸ್ಟ್ಲಿ ವಸ್ತುವನ್ನು ಅಲ್ಲೇ ಬಿಟ್ಟು ಬಂದುಬಿಡ್ತೀರಾ, ಮತ್ತು ಅದು ಯಾರ್ದೋ ಪಾಲಾಗುತ್ತೆ. ಈ ರೀತಿ ಆಗೋ ಸಾಧ್ಯತೆ ಇದೆ. 1 ತಿಂಗಳು 2 ತಿಂಗಳಾದರೆ ಎಚ್ಚರಿಕೆಯಿಂದ ಇರ್ಬೋದು. 1.5 ವರ್ಷಗಳ ಕಾಲ, ಈ 1.5 ವರ್ಷದಲ್ಲಿ ಯಾವಾಗ ಬೇಕಾದರೂ ಆಗಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಈ 1.5 ವರ್ಷಗಳ ಕಾಲನೂ ನೀವು ಏನು ಫಾಲೋ ಮಾಡಬೇಕು ಅಂದರೆ, ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನ ತೊಗೊಂಡು ಹೊರಗಡೆ ಹೋಗಬೇಡಿ. ಮನೇಲಾದರೂ ಅಷ್ಟೇ, ಕೆಲವೊಂದು ಬೆಲೆ ಬಾಳುವಂಥ ವಸ್ತುಗಳಾಗಿರ್ಬೋದು, ದುಡ್ಡಾಗಿರ್ಬೋದು, ಎಲ್ಲಂದರಲ್ಲಿ ಟೇಬಲ್ ಮೇಲೆ ಅಲ್ಲಿ ಇಲ್ಲಿ ಇಟ್ಬಿಟ್ಟು ಹೋಗುವಂಥದ್ದು ಈ ಥರದ್ದು ಯಾವುದು ಮಾಡಬೇಡಿ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ. ಮತ್ತು ಎಲ್ಲರನ್ನೂ ನಂಬಕ್ಕೆ ಹೋಗಬೇಡಿ, ಆದಷ್ಟು ಸ್ವಲ್ಪ ಕೇರ್ಫುಲ್ಲಾಗಿರಿ. ದುಡ್ಡಿನ ವಿಷಯದಲ್ಲೂ ಅಷ್ಟೇ, ಯಾರಿಗೋ ದುಡ್ಡು ಕೊಡೋದು ಸಾಲ ಅಂತ, ಅಥವಾ ಯಾರನ್ನೋ ನಂಬಿ ಇನ್ವೆಸ್ಟ್ ಮಾಡೋದು. ಕೆಲವ್ರಿಗೆ ಆ ಒಂದು ಗುಣ ಇರುತ್ತೆ, ಅಂದರೆ ಏನೋ ಬಿಸ್ನೆಸ್ ಮಾಡ್ತಾರೆ ಅವರು ಅಂತೇಳಿ ನೀವು ಇನ್ವೆಸ್ಟ್ ಮಾಡೋದು, ಅವರು ಬಿಸ್ನೆಸ್ ನಡೆಸೋದು, ಬಂದ ಲಾಭದಲ್ಲಿ ನಿಮಗೆ ಅವರಿಗೆ ಇಬ್ಬರಿಗೂ ಶೇರ್ ಮಾಡ್ಕೊಳ್ಳೋದು, ಇದು ಒಳ್ಳೆಯದೇ. ಆದರೆ ಈ ಸಂದರ್ಭಗಳಲ್ಲಿ ಆ ಥರದ್ದೆಲ್ಲ ಇನ್ವೆಸ್ಟ್ಮೆಂಟ್ ನೀವು ಮಾಡೋಕ್ಕೆ ಹೋಗಬೇಡಿ ಮೀನರಾಶಿಯವರು. ಯಾಕಂದರೆ ಸಾಡೆ ಸಾತ್ ಇನ್ನೂ ನಡೀತಾ ಇದೆ, ಅದ್ರ ಬಗ್ಗೆಯೂ ಗಮನ ಇರಲಿ. ಅದ್ರ ಜೊತೆಯಲ್ಲಿ ರಾಹು ಕೂಡ ಅಷ್ಟಮ ನೋಡ್ತಾ ಇರೋದ್ರಿಂದ ಯಾವುದೋ ಒಂದು ರೀತಿಯಲ್ಲಿ ಮೋಸ ಆಗೋ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ನೀವಾಗೇ ಸ್ವಂತವಾಗಿ ಏನಾದರೂ ಮಾಡ್ತೀರಾ ಅಂದರೆ ಸಣ್ಣ ಮಟ್ಟದಲ್ಲಿ ಮಾಡಿ, ತೊಂದರೆ ಇಲ್ಲ. ಬೇರೆಯವರನ್ನು ನಂಬಿ ದುಡ್ಡು ಇನ್ವೆಸ್ಟ್ ಮಾಡಬೇಡಿ. ಇನ್ನು 6ನೇ ಮನೆಯಲ್ಲಿ ಕೇತು ಗ್ರಹ ಇರೋದ್ರಿಂದ ಕೆಲಸದ ವಿಷಯದಲ್ಲಿ ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಬೇಸರ ಆಗುತ್ತೆ. ಅಂದರೆ ಒಂಚೂರು ನನಗೆ ಈ ಕೆಲಸ ಅಷ್ಟು ಸೂಕ್ತ ಅಲ್ಲ, ನಾನು ಕಲ್ತಿದ್ದಕ್ಕೆ, ನಾನು ದುಡಿಯೋದಕ್ಕೆ ನನಗೆ ಬರ್ತಾ ಇರೋ ಸಂಬಳ ತುಂಬ ಕಡಿಮೆ, ಈ ಕೆಲಸದ ಮೇಲೆ ನನಗೆ ಇಂಟ್ರೆಸ್ಟ್ ಇಲ್ಲ, ಈ ಕೆಲಸ ಬಿಟ್ಟು ಬೇರೆ ಕೆಲಸ ನೋಡೋಣ, ಈ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಕೇತು ಏನು ಮಾಡ್ತಾನಂದರೆ ತುಂಬ ಮೇಲೆ ಒಂದೇ ಸಲ ಅಭಿವೃದ್ಧಿನ ಕೊಡೋದಿಲ್ಲ, ಸ್ವಲ್ಪ ಸ್ವಲ್ಪ ನಿಧಾನವಾಗಿ ನಿಮಗೆ ಒಳ್ಳೇದು ಮಾಡ್ತಾನೆ. ಹಾಗಾಗಿ ತಾಳ್ಮೆಯಿಂದ ಕಾಯಬೇಕಾಗತ್ತೆ. ಕೆಲಸದ ವಿಷಯದಲ್ಲಿ ಏನು ನಿರ್ಧಾರ ತೊಗೋಬೇಡಿ, ಅಂದರೆ ಕೆಲಸ ಚೇಂಜ್ ಮಾಡೋದು ಈ ಥರದ್ದೇನು ಡಿಸಿಷನ್ ತೊಗೊಳ್ಳೋದು ಬೇಡ. ರಾಶಿಯಲ್ಲಿ ಶನಿ ಕೂಡ ಇದ್ದಾನಲ್ಲ, ಅವನ ಫಲವನ್ನು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ಉದ್ಯೋಗದ ವಿಷಯದಲ್ಲಿ ಯಾವುದೇ ಒಂದು ನಿರ್ಧಾರ ತಗೊಳ್ಳೋದು ಬೇಡ. ಈಗ ಮಾಡ್ತಾ ಇರೋ ಕೆಲಸದಲ್ಲೇ ಇದ್ದರೆ ಒಳ್ಳೆಯದು. ಕೆಲಸ ಇಲ್ಲದೆ ಇರೋರಿಗೆ ಖಂಡಿತ ಕೆಲಸ ಸಿಕ್ಕುತ್ತೆ. ಯಾಕಂದರೆ ಕೇತು 6ನೇ ಮನೆಗೆ ಬಂದಿರೋದ್ರಿಂದ ಉದ್ಯೋಗದಲ್ಲಿ ಇನ್ನು ಮುಂದೆ ನಿರತರಾಗ್ತೀರಾ.
ಇನ್ನು ನಾಲ್ಕನೇ ಮನೆಗೆ ರಾಹು ದೃಷ್ಟಿ ಇದೆ. ಸ್ವಲ್ಪ ವಾಹನ ಸಂಚಾರದಲ್ಲಿ ಎಚ್ಚರಿಕೆ ಇರಲಿ. ಅಂದರೆ ಸಣ್ಣ ಪುಟ್ಟ ತೊಂದರೆಗಳಾಗೋ ಸಾಧ್ಯತೆ ಇರುತ್ತೆ. 12ರಲ್ಲಿ ಕೂತ್ಕೊಂಡು ರಾಹು ನಾಲ್ಕನೇ ಮನೆ ನೋಡೋದ್ರಿಂದ ವಾಹನದಲ್ಲಿ ಸಂಚಾರ ಮಾಡುವಾಗ, ಅದರಲ್ಲೂ ನೀವೇ ಟೂ ವೀಲರಲ್ಲಿ ಅಥವಾ ಫೋರ್ ವೀಲರಲ್ಲಿ ನೀವೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಸಡನ್ನಾಗಿ ಸಣ್ಣ ಪುಟ್ಟದ್ದು ಗಾಯಗಳಾಗೋದು ಅಥವಾ ಗಾಡಿ ಹಾಳಾಗೋದು, ಅಂದರೆ ನಿಮ್ಮ ವಾಹನಕ್ಕೆ ಏನಾದರೂ ತೊಂದರೆ ಆಗೋದು, ಈ ಥರದ್ದೆಲ್ಲ ಸಣ್ಣ ಪುಟ್ಟದ್ದು ಆಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆದಷ್ಟು ಅವಶ್ಯಕತೆ ಬಿದ್ದರೆ ಮಾತ್ರ ಪ್ರಯಾಣ ಮಾಡಿ. ಹಾಗೆ ಎಲ್ಲೇ ದೂರ ಪ್ರಯಾಣ ಮಾಡೋದಕ್ಕೆ ಮುಂಚೆ, ಅಂದರೆ ತುಂಬ ಅವಶ್ಯಕತೆ ಇದ್ದಾಗ ದೂರ ಪ್ರಯಾಣ ಮಾಡಿ. ಪ್ರಯಾಣ ಮಾಡೋಕ್ಕೆ ಮುಂಚೆ ಒಂದು ಮಂತ್ರಗಳನ್ನು, ಕೆಲವು ಮಂತ್ರಗಳನ್ನು, ಅದರಲ್ಲೂ ಗಣಪತಿ ಮಂತ್ರ, ದುರ್ಗಾ ಮಂತ್ರಗಳು, ಹಾಗೆ ಮೃತ್ಯುಂಜಯ ಮಂತ್ರಗಳು, ಇದನ್ನು ಹೇಳಿಕೊಂಡು ಆಮೇಲೆ ಮುಂದುವರಿಯೋದು ಸೂಕ್ತ. ಆರನೇ ಮನೆಯ ಕೇತುವಿನಿಂದಾಗಿ ಸ್ವಲ್ಪ ಆರೋಗ್ಯದಲ್ಲಿ ಆಗಾಗ ತೊಂದರೆಗಳು ಬರುತ್ತೆ. ಇನ್ಫೆಕ್ಷನ್, ಅಲರ್ಜಿ, ಸ್ವಲ್ಪ ಜ್ವರ ಬರುವಂಥದ್ದು, ಆಮೇಲೆ ಕೈ ನೋವು ಬರೋದು, ಕಾಲು ನೋವು ಬರೋದು, ಕುತ್ತಿಗೆ ಹತ್ರ ನೋವು ಬರೋದು. ಪೇಯ್ನ್ ಯಾಕೆ ಬರುತ್ತೆ ಅಂದರೆ ರಾಹು ಕೇತುಗಳಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನಲ್ಲಿ ವ್ಯತ್ಯಾಸ ಆಗುತ್ತೆ. ಯಾಕಂದರೆ ರಕ್ತ ಸಂಚಾರದ ರಾಶಿ ಯಾವುದು ಅಂದರೆ ಕುಂಭರಾಶಿ, ಅಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾನಲ್ವ, ಹಾಗಾಗಿ ಆ ವಿಚಾರದಲ್ಲಿ ಏನಾದರೂ ಒಂಚೂರು ಸ್ಲೋ ಆಗೋದು ಈ ಥರದ್ದೆಲ್ಲ ಆದಾಗ ಸಹಜವಾಗಿ ಮೈಕೈ ನೋವು ಬರೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆದರೆ ಏನಾಗುತ್ತೆ ಅಂದರೆ ಈ ರಾಹು 12ನೇ ಮನೇಲಿರೋದ್ರಿಂದ ನನಗೆ ಯಾಕೋ ಟೈಮ್ ಚೆನ್ನಾಗಿಲ್ಲ, ಯಾರೋ ಏನೋ ಮಾಡಿಸಿರ್ಬೋದು, ಈ ಥರ ಎಲ್ಲ ಅನ್ನಿಸ್ತಿರುತ್ತೆ. ರಾಶಿಯಲ್ಲಿ ಬೇರೆ ಶನಿ ಇರ್ತಾನಲ್ಲ, ಹಾಗಾಗಿ ಈ ಮಾಟ ಮಂತ್ರಗಳ ಬಗ್ಗೆ ಜಾಸ್ತಿ ನಿಮಗೆ ನಿಮ್ಮ ಮನಸ್ಸು ಆ ಕಡೆಗೆ ಗಮನ ಕೊಡ್ತಿರುತ್ತೆ. ಯಾರು ಮಾಟ ಮಂತ್ರ ಮಾಡಿಸೋದೇ ಬೇಡ. ಶನಿ ಸಾಡೆ ಸಾತ್, ಅಷ್ಟಮ ಶನಿ, ಪಂಚಮ ಶನಿ ಬಂದರೆ ಸಾಕು, ಮಾಟ ಮಂತ್ರ ಮಾಡಿಸೋದಕ್ಕಿಂತ ಕಷ್ಟಗಳು ಬರುತ್ತೆ. ಆದರೆ ಮಾಟ ಮಂತ್ರ ಅಂತ ನೀವು ಅಂದ್ಕೊಂಡ್ರೆ ಆ ಥರ ಎಲ್ಲೋ ಇರೋ ನೆಗೆಟಿವ್ನ ನೀವೇ ಮನೆಗೆ ತಂದಿಟ್ಕೊಂಡಂಗೆ ಆಗತ್ತೆ. ಹಾಗಾಗಿ ಗ್ರಹಗಳಿಗೆ ಪರಿಹಾರ ಮಾಡಿ. ಗ್ರಹಗಳ ಪ್ರಭಾವ ಹೇಗಿರುತ್ತೆ ಅಂದರೆ, ಎಷ್ಟು ನಾವು ಪೂಜೆ ಪುನಸ್ಕಾರ ಸಿದ್ಧಿ ಏನೇ ಮಾಡಿಕೊಂಡ್ರು ಕೆಲವು ದಶಾಭುಕ್ತಿಯಲ್ಲಿ ಒಂದು ಚೂರಾದರೂ ಕಷ್ಟವನ್ನು ಅನುಭವಿಸಲೇಬೇಕು. ಖಂಡಿತವಾಗ್ಲೂ ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಇದೇ ಗ್ರಹಗಳು ಕೊಡುವಂಥ ಫಲ. ಹಾಗಾಗಿ ಆಯಾ ಗ್ರಹದ ದಶೆಯಲ್ಲಿ, ಆಯಾ ಗ್ರಹದ ಭುಕ್ತಿಯಲ್ಲಿ ಆ ಗ್ರಹದ ಅಧಿದೇವತೆಗಳನ್ನು ಆರಾಧನೆ ಮಾಡುವಂಥದ್ದು, ಆ ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ಇದನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗಿಬಿಟ್ರೆ ನಿಮಗೆ ಯಾವ ತೊಂದರೆನೂ ಬರೋದಿಲ್ಲ. ಇನ್ನು ವಿಶೇಷವಾಗಿ ರಾಹುವಿನ ಬಿಡುಗಡೆಯಿಂದಾಗಿ ನಿಮ್ಮ ವೃತ್ತಿಯಲ್ಲಿ ಒಂದಿಷ್ಟು ಒಳ್ಳೆಯ ಬದಲಾವಣೆಗಳಾಗುತ್ತೆ. ಆದರೆ ನೀವಾಗೇ ಸ್ವಂತ ಬಿಸ್ನೆಸ್ಸಲ್ಲಿ, ಈಗ ನಿಮ್ಮದೇ ಸ್ವಂತ ಬಿಸ್ನೆಸ್ ಅಂದರೆ ಸಣ್ಣ ಮಟ್ಟದ ಇನ್ವೆಸ್ಟ್ಮೆಂಟಿಂದಾಗಿ ಏನಾದರೂ ಮಾಡ್ಕೊಳ್ಳಿ. ಆದರೆ ಬೇರೆಯವ್ರನ್ನ ನಂಬಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋದು ಈ ಥರದ್ದೆಲ್ಲ ಏನು ಬೇಡ. ಕುಟುಂಬದಲ್ಲಿ ಕೆಲವರಿಗೆ ಮೀನರಾಶಿಯವರಿಗೆ ತೊಂದರೆಗಳಾಗಿತ್ತು, ವೈವಾಹಿಕ ಜೀವನದಲ್ಲಿ ಕೆಲವು ಸಮಸ್ಯೆಗಳಾಗಿತ್ತು. ಈ ಥರದ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ರಾಹು ಬಿಡುಗಡೆ ಆದಮೇಲೆ ನಿಮಗೆ ನಿಮ್ಮ ಬಗ್ಗೆ, ಬೇರೆಯವ್ರ ಬಗ್ಗೆ ಏನು ಅವ್ರ ವ್ಯಕ್ತಿತ್ವ ಇವುಗಳ ಬಗ್ಗೆ ಎಲ್ಲ ರಿಯಲೈಸ್ ಆಗಿರುತ್ತೆ. ಹಾಗಾಗಿ ಸಂಬಂಧಗಳನ್ನು ಮತ್ತೆ ಸರಿ ಮಾಡ್ಕೊಳ್ಳುವಂಥದ್ದು, ಮಾತಾಡಿ ಎಲ್ಲವನ್ನ ಬಗೆಹರಿಸ್ಕೊಳ್ಳುವಂಥದ್ದು ಆಗುತ್ತೆ. ಹಾಗಾಗಿ ಕೆಲವೊಂದು ಒಳ್ಳೆಯದು ಕೂಡ ಆಗುತ್ತೆ. ಕೆಲವು ಅಶುಭ ಫಲಗಳಿಗೆ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ.
ಪಂಚಮಕ್ಕೆ ರಾಹು ದೃಷ್ಟಿ ಇಲ್ಲ, ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಏನೂ ತೊಂದರೆ ಇಲ್ಲ, ಹಾಗೆ ವಿದ್ಯಾಭ್ಯಾಸದ ವಿಚಾರದಲ್ಲಿ ಏನೂ ತೊಂದರೆ ಇಲ್ಲ. ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಕೂಡ ಮೀನರಾಶಿಯವರಿಗಿರುತ್ತೆ. ಇನ್ನು ಪ್ರತಿ ಶನಿವಾರ ಉದ್ದಿನಬೇಳೆ, ಹುರುಳಿಕಾಳು, ಕಪ್ಪು ಎಳ್ಳು ಈ ಮೂರು ಧಾನ್ಯಗಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ತಾ ಬನ್ನಿ. ಇಷ್ಟು ಪರಿಹಾರ ಮಾಡಿದ್ರೆ ಸಾಕು, ರೆಗ್ಯುಲರಾಗಿ ಮಾಡ್ತಾ ಹೋಗಿ. ಸಾಡೆ ಸಾತ್ ಕೂಡ ಇರೋದ್ರಿಂದ ಈ ಮೂರು ಗ್ರಹಗಳಿಗೆ ಇದು ಪರಿಹಾರವಾಗುತ್ತೆ. ಇನ್ನು ಗುರುಗ್ರಹ ಅಂತೂ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಹಾಗಾಗಿ ಈ ಮೂರು ಗ್ರಹಗಳಿಗೆ ನೀವು ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಶುಭವಾಗಲಿ.